ಬಂಧುತ್ವ ಚಾರಿಟೇಬಲ್ ಟ್ರಸ್ಟ್ದ ಸ್ಥಾಪಕ ಅಧ್ಯಕ್ಷರು ಎಚ್ ಇಸ್ಮಾಯಿಲ್ ಶಾಫಿ ಬಬ್ಬುಕಟ್ಟೆ ತನ್ನ ಬಂಧುತ್ವ ಚಾರಿಟೇಬಲ್ ಟ್ರಸ್ಟ್ದ ಸದಸ್ಯರನ್ನ ನಿಯೋಗದೊಟ್ಟಿಗೆ ಪೊಸತ್ತಾದ ಅಧಿಕಾರ ವಹಿಸೊನ್ನ ಜಿಲ್ಲಾಧಿಕಾರಿ ದರ್ಶನ್ರನ್ನು ಭೇಟಿ ಮಲ್ತದು ಪ್ರಸ್ತುತ ವಿದ್ಯಮಾನದ ಬಗೆಟ್ ಚರ್ಚೆ ಮಲ್ತೇರು. ಉಳ್ಳಾಲದ ಬಂಧುತ್ವ ಚಾರಿಟೇಬಲ್ ಟ್ರಸ್ಟ್ದ ನಿಯೋಗದ ವತಿರ್ದು ಇಂಚೊಗು ಜಿಲ್ಲಾಧಿಕಾರಿಯಾದ ಅಧಿಕಾರ ವಹಿಸೊನ್ನ ದಕ್ಷ ಪ್ರಾಮಾಣಿಕ ಅಧಿಕಾರಿ ದರ್ಶನ್ ಇಂಬೆರೆನ್ ಭೇಟಿ ಮಂತದು ಇತ್ಯದ ಸಮಸ್ಯೆದ ಬಗೆಟ್ ಚರ್ಚೆ ಮಲ್ತೇರು. ಬಂಧುತ್ವ ಚಾರಿಟೇಬಲ್ ಟ್ರಸ್ಟ್ದ ಸ್ಥಾಪಕ ಅಧ್ಯಕ್ಷರು, ಗೌರವ ಡಾಕ್ಟರೇಟ್ ಪದವಿ ಪುರಸ್ಕೃತರು ಎಚ್ ಇಸ್ಮಾಯಿಲ್ ಶಾಫಿ ಬಬ್ಬುಕಟ್ಟೆ ನಿಯೋಗದ ನೇತೃತ್ವ ವಹಿಸಿದು ಪ್ರಸ್ತುತ ವಿದ್ಯಮಾನದ ಚರ್ಚೆ ನಡಪಾದು ದಕ್ಷ ಪ್ರಾಮಾಣಿಕ ಅಧಿಕಾರಿ ದರ್ಶನ್ ಇಂಬೆರ್ನ ಅವಧಿಡು ಜಿಲ್ಲೆ ನನಲಾತ್ ಮಾದರಿಯಾದ ಪುದರ್ ಪಡೆವಡು ಪಂಡದು ಹಾರೈಸಾಯರು. ದಕ್ಷಿಣ ಕನ್ನಡ ಜಿಲ್ಲೆಡು ಇಂಚಗ ನಡತಿನ ಅಹಿತಕರ ಘಟನೆಲು ಪೆರಪ್ಪ ಆವಂದಿಲೆಕ ಅಂಚನೆ ದಕ್ಷಿಣ ಕನ್ನಡ ಜಿಲ್ಲೆದ ಗತ ವೈಭವನು ಪೆರಪ ಕಂತದು ಮಾತಾ ಧರ್ಮ ಜಾತಿ ಪಂಗಡದಕ್ಕಲು ಸಹೋದರತೆಡು ಮಾನವೀಯತೆಡು ಬದುಕುನ ವಾತಾವರಣ ಮೂಡ್ದು ಬರಡು ಪಂಡದು ಇಸ್ಮಾಯಿಲ್ ಶಾಫಿ ಬಬ್ಬುಗಟ್ಟೆ ಹಾರೈಸಾಯರು.